ಹಾಯ್, ಹಲೋ, ನಮಸ್ತೆ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಉಮೇಶ್ ಎನ್ ಬಿ. ನೀವು ನೋಡ್ತಾ ಇದ್ದೀರಾ ಈ ದಿನ ಹಣಕಾಸು ಆಯೋಗವನ್ನ. ಬಂಧುಗಳೇ, ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತ್ಯಂತ ಖಚಿತತೆಯಿಂದ ಕೇಳುವಂತಹ ಪ್ರಶ್ನೆಯ ಒಂದು ವಿಷಯ ಅಂದ್ರೆ ಅದು ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಿದ್ದು. ಈ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಕ್ವಶನ್ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ದಿನ ನಾವು ಹಣಕಾಸು ಆಯೋಗದ ಒಂದು ಪ್ರಮುಖ ಅಂಶಗಳನ್ನ ತಿಳಿತಾ ಹೋಗೋಣ. ಮೊದಲನೆಯದಾಗಿ ಏನು ಈ Hanakasu aayoga ಅಂತ ನೋಡ್ತಾ ಹೋದ್ರೆ, ಸಂಗ್ರಹಿಸಿದಂತಹ ಒಂದು ತೆರಿಗೆಯಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅದರ ಒಂದು ಪಾಲು ಯಾವ ರೀತಿಯಾಗಿ ಹಂಚಿಕೆಯಾಗಬೇಕು, ಎಷ್ಟು ಪರ್ಸೆಂಟ್ ಹಂಚಿಕೆಯಾಗಬೇಕು, ಅದು ಯಾವ ಯಾವ ಕ್ಷೇತ್ರದ ಆಧಾರವಾಗಿ ಸಂಪತ್ತಿನ ಹಂಚಿಕೆ ಯಾವ ರೀತಿ ಆಗಬೇಕು ಅಂತ ನಮಗೆ ತೋರ್ಪಡಿಸೋದೇ ಈ ಒಂದು Hanakasu aayoga ಅಂತ. ಈ Hanakasu aayoga ಅನ್ನೋದು ಕೇಂದ್ರದಲ್ಲಿ 1951 ನವೆಂಬರ್ 22ರಂದು ಕಂಡು ಬರುತ್ತೆ. ಮೊಟ್ಟ ಮೊದಲ ಬಾರಿಗೆ 1951 ನವೆಂಬರ್ 22ರಂದು ಈ ಒಂದು Hanakasu aayoga ಅನ್ನೋದು ಕೇಂದ್ರದಲ್ಲಿ ಕಂಡು ಬರುತ್ತೆ. ಇದರ ಒಂದು ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ ಅಂತ. ಎಲ್ಲಿದೆ? ನವದೆಹಲಿಯಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಅನ್ನೋದು ನಮಗೆ ಕಂಡು ಬರುತ್ತೆ. ಅದೇ ರೀತಿಯಾಗಿ ಇದು ಒಬ್ಬ ಅಧ್ಯಕ್ಷನನ್ನ ಮತ್ತು 4 ಮಂದಿ ಸದಸ್ಯರನ್ನ ಒಳಗೊಂಡಿರುತ್ತೆ. ಒಬ್ಬರ ಅಧ್ಯಕ್ಷರಿರ್ತಾರೆ, 4 ಮಂದಿ ಸದಸ್ಯರನ್ನ ಒಳಗೊಂಡಿರುತ್ತೆ. ಇದರ ಒಂದು ಕಾಲಾವಧಿ ಅಂದ್ರೆ ಅದು 5 ವರ್ಷ ಅಂತ. ಇದರ ಒಂದು ಕಾಲಾವಧಿ ಎಷ್ಟು? 5 ವರ್ಷ ಅಂತ. ಕೇಂದ್ರದಲ್ಲಿ 1951 ನವೆಂಬರ್ 22ರಂದು ಈ Hanakasu aayoga ಅನ್ನೋದು ಕಂಡು ಬರುತ್ತೆ. ಅದರ ಕೇಂದ್ರ ಕಚೇರಿ ಅನ್ನೋದು ನವದೆಹಲಿಯಲ್ಲಿದೆ. ಇದು ಒಬ್ಬ ಅಧ್ಯಕ್ಷರನ್ನ ಮತ್ತು 4 ಮಂದಿ ಸದಸ್ಯರನ್ನ ಒಳಗೊಂಡಿರುವಂತಾಗಿದೆ. ಅದೇ ರೀತಿಯಾಗಿ ಇದು 5 ವರ್ಷಕ್ಕೆ ಒಂದು ಬಾರಿ ಬದಲಾವಣೆ ಮಾಡಲಾಗುತ್ತೆ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ಅಂತ. ಈ ಅಧ್ಯಕ್ಷರು ಮತ್ತು ಸದಸ್ಯರನ್ನ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಯಾರು ಮಾಡ್ತಾರೆ? ರಾಷ್ಟ್ರಪತಿಗಳು ಈ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ನೇಮಕ ಮಾಡುವ ಮತ್ತ ಅವರನ್ನ ತೆಗೆದು ಒಗೆಯುವ, ಅಂದ್ರೆ ಪದಚ್ಯುತಗೊಳಿಸುವಂತ ಅಧಿಕಾರ ರಾಷ್ಟ್ರಪತಿಯವರಿಗೆ ಇರುತ್ತೆ. ಸರಿ, ಸುಮಾರು 74 ವರ್ಷಗಳಾಯ್ತು ಇದು ಬಂದು. ಎಷ್ಟಾಯ್ತು? 74 ವರ್ಷಗಳಾಯ್ತು ಈ ಒಂದು Hanakasu aayoga ಅನ್ನೋದು ಬಂದು ಅಂತ.
ಅದೇ ರೀತಿಯಾಗಿ ಈ ಅಧ್ಯಕ್ಷರು ಮತ್ತು ಸದಸ್ಯರನ್ನ ವಾಣಿಜ್ಯ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ಸಾರ್ವಜನಿಕ ವ್ಯವಹಾರದಲ್ಲಿ ಪರಿಣಿತಿ ಹೊಂದಿರುವಂತಹವರನ್ನ ನೇಮಕ ಮಾಡಲಾಗುತ್ತೆ ಅಂತ. ಇವರನ್ನ ಪ್ರತಿ 5 ವರ್ಷಕ್ಕೊಮ್ಮೆ ಆಯ್ಕೆ ಮಾಡಲಾಗುತ್ತೆ. ಇವರನ್ನ ಪುನಃ ಕೂಡ ಮುಂದುವರಿಸಬಹುದು. ಅಂದ್ರೆ ಅಗತ್ಯ ಇದೆ ಅಂತ ಆದ್ರೆ 5 ವರ್ಷಕ್ಕಿಂತ ಮೇಲೂ ಕೂಡ ಇವರನ್ನ ಕಂಟಿನ್ಯೂ ಮಾಡಬಹುದು ಅಂತ. ಇದು ಹಣಕಾಸು ಆಯೋಗದ ಒಂದು ಹಿನ್ನೆಲೆ ಅಂತ, ಹಣಕಾಸು ಆಯೋಗದ ಒಂದು ಹಿನ್ನೆಲೆ ಅಂತ. ಇನ್ನು ಇದಕ್ಕೆ ಇಂಪಾರ್ಟೆಂಟ್ ಕ್ವಶನ್ ಒಂದು ಏನ್ ಕೇಳ್ತಾರೆ ಅಂದ್ರೆ, ಪ್ರತಿ ಸಾರಿ ರಿಪೀಟ್ ಆಗುತ್ತೆ ಈ ಕ್ವಶನ್. ಈ ಕ್ವಶನ್ಗಳು ಪ್ರತಿ ಸಾರಿ ರಿಪೀಟ್ ಆಗುತ್ತೆ. ಏನು ಅಂದ್ರೆ, ಒಂದು ಉದಾಹರಣೆ ಅಂದ್ರೆ, ಒಂದು 5ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು, ಅದೇ ರೀತಿಯಾಗಿ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು, ಈ ರೀತಿಯಾಗಿ ಪ್ರತಿ ಸಾರಿನೂ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತೆ ಆ ಕ್ವಶನ್ ರಿಪೀಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಅವುಗಳನ್ನ ನೋಡ್ತಾ ಹೋಗೋಣ. ಅಂದ್ರೆ ಇಲ್ಲಿವರೆಗೂ ಅಂದ್ರೆ ಇದು ರೀಸೆಂಟ್ ಆಗಿರೋದು 15ನೇ ಹಣಕಾಸು ಆಯೋಗ. ಆಲ್ರೆಡಿ ಒಂದು ವರ್ಷಕ್ಕಿಂತ ಮುಂಚಿತವಾಗಿಯೇ ಹಣಕಾಸು ಆಯೋಗದ ಅಧ್ಯಕ್ಷರನ್ನು ನೇಮಕ ಮಾಡಲಾಗಿರುತ್ತೆ, ಅವಧಿ ಮುಗಿಯುವ ಒಂದು ವರ್ಷಕ್ಕಿಂತ ಪೂರ್ವದಲ್ಲಿ. ಈಗ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ ಆಲ್ರೆಡಿ. ಅವರನ್ನ ಅಷ್ಟರನ್ನ ನೋಡ್ತಾ ಹೋಗೋಣ, 16 ಜನರ ಹೆಸರನ್ನ ನೋಡ್ತಾ ಹೋಗೋಣ. ನಿಮ್ಗೆ ಅದರಲ್ಲೇ ಕ್ವಶನ್ ಕೇಳ್ತಾರೆ, ಏನಂದ್ರೆ 5ನೇ ಹಣಕಾಸು ಆಯೋಗದ ಅಧ್ಯಕ್ಷರ್ಯಾರು, 10ನೇ ಹಣಕಾಸು ಆಯೋಗದ ಅಧ್ಯಕ್ಷರ್ಯಾರು, 8ನೇ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರ್ಯಾರು ಅಂತ ಈ ರೀತಿಯಾಗಿ ಕ್ವಶನ್ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ನೋಡ್ತಾ ಹೋಗೋಣ. ಅದನ್ನ ನಾವೊಂದು ಶಾರ್ಟ್ಕಟ್ ಕೀಯಲ್ಲಿ ಮಾಡಿಟ್ಕೊಂಡಿದ್ದೇನೆ. 16 ಜನರ ಹೆಸರನ್ನ ಸೀರಿಯಲ್ ಪ್ರಕಾರ ಒಂದು ಶಾರ್ಟ್ಕಟ್ ಕೀಯಲ್ಲಿ ಮಾಡ್ಕೊಂಡಿದ್ದೇನೆ. ಮೊದಲು ನಾನು ಅದನ್ನ ಬರ್ಕೊತೀನಿ, ಆಮೇಲೆ ಯಾವ ರೀತಿಯಾಗಿ ನಾನು ಶಾರ್ಟ್ಕಟ್ ಕೀಯನ್ನ ಯೂಸ್ ಮಾಡಿ ಬರಿತೀನಿ ಅದನ್ನ ಅನ್ನೋದು ಹೇಳ್ತೀನಿ ನಿಮ್ಗೆ.
ನೋಡಿ, ನಾನು ಈ ಹಣಕಾಸು ಆಯೋಗದ ಅಧ್ಯಕ್ಷರ ಒಂದು ಹೆಸರುಗಳನ್ನ 16 ಜನರನ್ನ ಬರ್ಕೊಂಡಿದ್ದೀನಿ. ಇದನ್ನ ಶಾರ್ಟ್ಕಟ್ ಕೀ ಯೂಸ್ ಮಾಡಿ ಬರ್ಕೊಂಡಿದ್ದೀನಿ. ಮೊದಲಿಗೆ ಅವ್ರ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಒಂದ್ಸರಿ ನೋಟ್ ಮಾಡ್ಕೊಳ್ಳಿ ನೀವು. ಮೊದಲನೇದು KC Niyoj ಅಂತ, ಎರಡನೇದು K Santhanam ಅಂತ, ಮೂರನೇದು AK ಚಂದ ಅಂತ, ನಾಲ್ಕನೇದು KP Rajamannar ಅಂತ, ಐದನೇ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಮಹಾವೀರ ತ್ಯಾಗಿ ಅಂತ, ಆರನೇ ಅಧ್ಯಕ್ಷರು ಅಂದ್ರು K Brahmanand ಅಂತ, ಏಳನೇದು JK Shelat ಅಂತ, ಇನ್ನ ಎಂಟನೇ ಒಂದು ಅಧ್ಯಕ್ಷರು ಅಂದ್ರೆ YV Chavan ಅಂತ, ಅದೇ ರೀತಿಯಾಗಿ ಒಂಬತ್ತನೇದು ಅಂದ್ರೆ NPK Salve ಅಂತ, 10ನೇದು KC Pant ಅಂತ, ಇನ್ನ 11ನೇ ಅಧ್ಯಕ್ಷರು ಯಾರಪ್ಪ ಅಂದ್ರೆ AM Khusro ಅಂತ, ಅದೇ ರೀತಿಯಾಗಿ 12ನೇ ಅಧ್ಯಕ್ಷರು ಯಾರಪ್ಪ ಅಂದ್ರೆ C Rangarajan ಅಂತ, ಇನ್ನು 13ನೇ ಅಧ್ಯಕ್ಷರು ಯಾರಪ್ಪ ಅಂದ್ರೆ ವಿಜಯ್ ಕೇಳ್ಕರ್ ಅಂತ, ಅದೇ ರೀತಿಯಾಗಿ 15ನೇ ಅಧ್ಯಕ್ಷರು ಯಾರು, ಅದು 14ನೇ ಅಧ್ಯಕ್ಷರು ಯಾರಪ್ಪ ಅಂದ್ರೆ YV Reddy ಅಂತ. ಇನ್ನು 15ನೇ ಅಧ್ಯಕ್ಷರಿಗೆ ಬಂದ್ರೆ, ನಾವು 15ನೇ ಅಧ್ಯಕ್ಷರಿಗೆ ಬಂದ್ರೆ ಅವರು NK Singh ಅಂತ. ಇವಾಗ ರೀಸೆಂಟ್ ಆಗಿರೋದು 15ನೇ ಹಣಕಾಸು ಆಯೋಗ. ಯಾವುದು? ಹಣಕಾಸು ಆಯೋಗ. 15ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಥವಾ ಇವಾಗ ಪ್ರಸ್ತುತವಾಗಿ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂದ್ರೆ ಅದು NK Singh ಅಂತ. ಒಂದು 16ನೇ ಹಣಕಾಸು ಆಯೋಗದ ಒಂದು ಅಧ್ಯಕ್ಷರು ಯಾರು ಅಂದ್ರೆ ಅವರು ಅರವಿಂದ್ ಪನಗಾರಿಯಾ ಅಂತ, ಅರವಿಂದ್ ಪನಗಾರಿಯಾ ಅಂತ. ಅರ್ಥಾತ್ ಇವಾಗ ರೀಸೆಂಟ್ ಆಗಿರೋದು NK Singh, ಅರ್ಥಾತ್ NK Singh. ಈ 16ನೇ ಹಣಕಾಸು ಆಯೋಗ ಅನ್ನೋದು 31ರ ಮಟ್ಟ ಇರುತ್ತೆ, ಇದು 27ರ ಮಟ್ಟ ಇರುತ್ತೆ. ಹೌದು, 15ನೇ ಹಣಕಾಸು ಆಯೋಗ. ಅರ್ಥಾತ್ ಇವಾಗ ರೀಸೆಂಟ್ ಆಗಿರೋದು ಯಾವುದು ಅಂದ್ರೆ 15ನೇ ಹಣಕಾಸು ಆಯೋಗ. ಇದನ್ನು ಯಾವ ರೀತಿಯಾಗಿ ನಾನು ಒಂದು ಶಾರ್ಟ್ಕಟ್ ಕೀಯನ್ನ ಬಳಸಿ, ಈ 16 ಜನರ ಒಂದು ಹೆಸರನ್ನ ನೆನ್ಪಿಟ್ಕೊಂಡೆ ಅಂತ ಆದ್ರೆ ಆ ಶಾರ್ಟ್ಕಟ್ ಕೀಯನ್ನ ಬರೀತೇನೆ ನೋಡಿ. ಒಂದೇ ಇದರಿಂದ ಒಂದು ಅಕ್ಷರವನ್ನ ತಗೊಂತೀನಿ ನಾನು. ಯಾವುದು ಇಲ್ಲಿ ಕಾಣುತ್ತೋ ಏನೋ ಗೊತ್ತಿಲ್ಲ, ನೋಡ್ತೀನಿ ಒಂದ್ಸಾರಿ. ಓಕೆ, ಕಾಣುತ್ತೆ, ನಾ ಬರೀತೀನಿ ನೋಡಿ. ಇಲ್ಲಿ ಒಂದನೇದರಿಂದ ಏನ್ ತಗೊಂಡಿದ್ದೀನಿ, ಒಂದು ಅಕ್ಷರ ತಗೊಂತೀನಿ. ಯಾವ್ದು ತಗೊಂತೀನಿ? ನೀ ತಗೊಂತೀನಿ, ನೀ. ಇಲ್ಲೇ ಸರ್. ಈ ರೀತಿ ತಗೊಳ್ತಾ ಹೋಗ್ತೀನಿ ಒಂದೊಂದರಲ್ಲಿ.
ಈ ರೀತಿಯಾಗಿ ನಾವು ಒಂದು ಲೈನ್ ಅನ್ನು ಮಾಡ್ಕೊಂಡಿದ್ದೇನೆ ನೋಡಿ. ಈ 16 ಜನರ ಹೆಸರನ್ನ ಅದರಲ್ಲಿರುವಂತ ಒಂದೊಂದು ಅಕ್ಷರನ, ಮೊದಲನೇ ಅಕ್ಷರ ತಗೊಂಡಿದ್ದೇನೆ. ಇಲ್ಲಿ ಏನ್ ತಗೊಂಡಿದ್ದೇನೆ? ನೀ ತಗೊಂಡಿದ್ದೇನೆ, ನೀ, ಇಲ್ಲೇ ಸ, ಇಲ್ಲೇ ಚ, ಇಲ್ಲೇ ರಾ, ಈ ರೀತಿಯಾಗಿ ತಗೊಂಡಿದ್ದೆ ನಾನು. ಅರ್ಥ ಆಯ್ತು? ಅದಕ್ಕೆ ನಾ ಏನ್ ಮಾಡ್ಕೊಂಡಿದ್ದೇನೆ? ನೀ ಸಚ ರಾಮ ವೃಷಚ ಸಾಪಕೂರ ವಿರೇಶಿ ಅ ಅಂತ. ನೀ ಸಚ ರಾಮ ವೃಷಚ ಸಾಪಕೂರ ವಿರೇಶಿ ಅ ಅಂತ. ಈ ರೀತಿಯಾಗಿ ಒಂದು ಶಾರ್ಟ್ಕಟ್ ಅನ್ನ ಯೂಸ್ ಮಾಡಿ ಈ 16 ಜನರ ಹೆಸರನ್ನ ನಾನು ನೆನಪಿಟ್ಕೊಂಡಿದ್ದೇನೆ. ನಿಮ್ ಕ್ವಶನ್ ಏನ್ ಕೇಳ್ತಾರಂದ್ರೆ, ಒಂದು ಉದಾಹರಣೆಗೆ ಒಂದು ಹತ್ತನೇ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರು ಯಾರಂತ ಕೇಳಿ ಕ್ವಶನ್, YV Reddy ಅಂತ ಕೊಟ್ಟಿರ್ಬೋದು, ಅದೇ ರೀತಿಯಾಗಿ NK Singh ಅಂತ ಕೊಟ್ಟಿರ್ಬೋದು, ಅರವಿಂದ ಪನಗಾರಿ ಅಂತ, ಈ ಮತ್ತೆ KC Pant ಅಂತ ಕೊಟ್ಟಿರ್ತಾರೆ. ನೀವು ಇನ್ಸಿಲ್ ಅನ್ನ, ಈ ಇನ್ಸಿಲ್ ಏನಿತ್ತಲ್ಲ, ಇನ್ಸಿಲ್ ಕೊಡ್ಬೋದು, ಕೊಡ್ಲಿಕ್ಕಿಲ್ಲ, ಬಟ್ ಇದನ್ನಂತೂ ಕೊಟ್ಟೆ ಕೊಡ್ತಾರೆ. ಪಂತ್ ಅಂತ ಆಗಿರ್ಬೋದು, ಕುಸ್ರು ಅಂತ ಆಗಿರ್ಬೋದು, ರಂಗರಾಜನ್ ಅಂತ ಆಗಿರ್ಬೋದು, ಅದೇ ರೀತಿಯಾಗಿ ಶಲಾತ್ ಅಂತ ಆಗಿರ್ಬೋದು, ಚವ್ಹಾಣ್ ಅಂತ ಆಗಿರ್ಬೋದು, ಬ್ರಹ್ಮಾನಂದ್ ಅಂತ ಆಗಿರ್ಬೋದು, ಇವನ್ನ ಕೊಟ್ಟೆ ಕೊಡ್ತಾರೆ. ಅದನ್ನೇ ಆಧರಿಸಿ ನಾನು ಒಂದು ಕೋಡ್ ಮಾಡಿಟ್ಕೊಂಡಿದ್ದೇನೆ. ಏನಪ್ಪಾ ಅಂದ್ರೆ ನೀ ಸಚ ರಾಮ ವೃಷಚ ಸಾಪಕೂರ ವಿರೇಸಿ ಅ ಅಂತ. ಇದನ್ನ ಬಳಸಿ 16 ಜನರ ಹಣಕಾಸು ಆಯೋಗದ ಅಧ್ಯಕ್ಷರನ್ನ, ಅದು ಕೇಂದ್ರದ ಹಣಕಾಸು ಆಯೋಗದ ಅಧ್ಯಕ್ಷರನ್ನ ನೆನಪಿಟ್ಕೋಬೇಕು. ಇದು ಒಂದು ಶಾರ್ಟ್ಕಟ್ ಮೆಥಡ್ ಅಷ್ಟೇ. ಅರ್ಥ ಆಯ್ತು? ಕ್ವಶನ್ ಏನ್ ಕೇಳ್ತಾರೆ, ಯಾವುದೋ ಒಂದು 5ನೇ ಹಣಕಾಸು ಆಯೋಗದ ಅಧ್ಯಕ್ಷರಾದಂತ ಕೇಳಿ ಆಪ್ಷನ್ ಕೊಟ್ಟಿರ್ತಾರೆ. ಆ ರೀತಿ ಬಂದಾಗ ನಾವೇನ್ ಮಾಡಬೇಕು, ಈ ಲೈನ್ ಅನ್ನ ಬರ್ಕೊಂಡ್ಬಿಡಿ, ಪೂರ್ತಿಯಾಗಿ ಈ ಲೈನ್ ಬರ್ಕೋರಿ. ಏನು ನೀ ಸಚ ರಾಮ ವೃಷಚ ಸಾಪಕೂರ ವಿರೇಸಿ ಅ ಅಂತ ಬರ್ಕೊಂಡ್ರಾ? ಅವ್ರು ಕ್ವಶನ್ ಕೇಳಿದ್ದಾರೆ. ಓಕೆ, 15ನೇ ಹಣಕಾಸು ಆಯೋಗದ ಅಧ್ಯಕ್ಷರಾರಂತ. 1 2 3 4 5 6 7 8 9 10 11 12 13 14 15. ಸಿ. ಸಿ ಅಂದ್ರೆ ಯಾವ್ದಿದೆ ಇಲ್ಲಿ? ರ ಇದೆ, ಇದು ಅಲ್ಲ. ಚ ಇದೆ, ಇದು ಅಲ್ಲ. ಶೇ ಇದೆ, ಇದು ಅಲ್ಲ. ಅಂದ್ರೆ ಇಲ್ಲೇ ಸಿ ಇದೆ, ಅಂದ್ರೆ ಸಿಂಗ್ ಅನ್ನೋದು ಕರೆಕ್ಟ್ ಸರಿಯಾದ ಉತ್ತರ ಅಂತ. ಈ ರೀತಿಯಾಗಿ ನೀವು ಏನ್ ಮಾಡಬೇಕು, ಶಾರ್ಟ್ಕಟ್ ಕೀಯನ್ನು ಮಾಡಿಟ್ಕೊಂಡ್ರೆ ಅತ್ಯಂತ ಸುಲಭವಾಗಿ ನೆನ್ಪುಳಿತಾವ. ಅರ್ಥ ಆಯ್ತು? ಬೇಕಾದ್ರೆ ಬರ್ಕೊಳ್ಳಿ ಇದನ್ನ, ನೀ ಸಚ ರಾಮ ಬ್ರಷಚ ಸಾಪಕೂರ ವೀರೇಸಿ ಅ ಅಂತ. ಅರ್ಥ ಆಯ್ತು? ಇದನ್ನ ಆಧರಿಸಿ ನಿಮ್ಗೆ ಪ್ರತಿ ಸಾರಿನೂ ಕ್ವಶನ್ ಅನ್ನ ಕೇಳ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಇನ್ನ ಇನ್ನೊಂದು ನಾನು ಈ ಕೇಂದ್ರಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಬಿಟ್ಟೆ, ಏನು ಬಿಟ್ಟೆ ಅಂತೇನೆ ಅಂತ ಆದ್ರೆ, ಇದು 73ನೇ ತಿದ್ದುಪಡಿಯ ಮೂಲಕ, 73ನೆಯ ತಿದ್ದುಪಡಿ ಮೂಲಕ ನಮ್ಗೆ ಕಂಡು ಬರುತ್ತೆ. ಯಾವ ಎಷ್ಟನೇ ತಿದ್ದುಪಡಿ ಅಂದ್ರೆ 73ನೆಯ ತಿದ್ದುಪಡಿಯ ಮೂಲಕ ಈ Hanakasu aayoga ಅನ್ನೋದು ನಮ್ಗೆ ಕಂಡು ಬರುತ್ತೆ. ಇದೊಂದು ಹೇಳೋಕ್ಕಾಗಿತ್ತು, ಆಗಲೇ ಹೇಳಿಲ್ಲ ಅಷ್ಟೇ, ನೆನಪು ಬರಲಿಲ್ಲ, ಅದಕ್ಕೆ ಈಗ ಹೇಳ್ತಾ ಇದ್ದೀನಿ 73ನೇ ತಿದ್ದುಪಡಿ ಮೂಲಕ ಅಂತ. ಇನ್ನು ತದನಂತರ ನಾವು ಏನ್ ನೋಡ್ಬೇಕು ಅಂದ್ರೆ, ಇನ್ನ ರಾಜ್ಯಕ್ಕೆ ಬರೋಣ. ಈಗ ಕೇಂದ್ರದ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರನ್ನ ನೋಡಿದ್ವಿ. ಇನ್ನು ರಾಜ್ಯದಲ್ಲಿ ಕೂಡ ಅದೇ ರೀತಿ ಇರುತ್ತೆ.
ಈ ರಾಜ್ಯದಲ್ಲಿ ಕೇಂದ್ರದ್ದೇ ಮಾಡುತ್ತೆ, ರಾಜ್ಯ ರಾಜ್ಯಗಳ ನಡುವೆ ಯಾವ ರೀತಿಯಾಗಿ ತೆರಿಗೆಯ ಪಾಲನ್ನ ವಿತರಿಸಬೇಕು, ಎಷ್ಟು ಪರ್ಸೆಂಟ್ ಯಾವ ಕ್ಷೇತ್ರಗಳಿಗೆ ಕೊಡಬೇಕು ಅನ್ನೋದನ್ನ ಕೇಂದ್ರದ Hanakasu aayoga ನಿರ್ಧಾರ ಮಾಡಿದ್ರೆ, ಅದನ್ನ ರಾಜ್ಯ Hanakasu ಆಯೋಗವು ಪಂಚಾಯತ್ ಆಗಿರ್ಬೋದು, ನಗರ, ಅದೇ ರೀತಿಯಾಗಿ ಪೌರಾಡಳಿತ ಆಗಿರ್ಬೋದು, ಈ ರೀತಿನಲ್ಲಿ ಏನಾಗುತ್ತೆ ಅಂದ್ರೆ ರಾಜ್ಯ Hanakasu aayoga ಅನ್ನೋದು ಕಾರ್ಯವನ್ನು ನಿರ್ವಹಿಸುತ್ತೆ. ಅದು ಸಂವಿಧಾನದ 243ನೇಯ ವಿಧಿ ಅನ್ವಯ, ಸಂವಿಧಾನದ 243ನೇ ವಿಧಿ ಅನ್ವಯ ರಾಜ್ಯದಲ್ಲಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತೆ. ಕೇಂದ್ರದಾಗ 280, ಆದರೆ ರಾಜ್ಯದಲ್ಲಿ 243 ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇದು 1992 ಮತ್ತು 93ರಲ್ಲಿ ಕಂಡು ಬರುತ್ತೆ. ಯಾವಾಗ? ರಾಜ್ಯದಲ್ಲಿ ಈ Hanakasu aayoga ಅನ್ನೋದು 1992 ಮತ್ತು 93ರಲ್ಲಿ ಏನ್ ಮಾಡುತ್ತೆ, ಕಂಡು ಬರುತ್ತೆ. ಅದೇ ರೀತಿಯಾಗಿ ಈ ರಾಜ್ಯದ ಅಂದ್ರೆ ಕರ್ನಾಟಕ ರಾಜ್ಯದ ಒಂದು ಹಣಕಾಸು ಆಯೋಗದ ಅಧ್ಯಕ್ಷರು ಏನದಾರಲ್ಲ, ಆ ಅಧ್ಯಕ್ಷರುಗಳನ್ನ ಹೆಸರುಗಳನ್ನು ನಾನು ನೋಡ್ತಾ ಹೋಗೋಣ. ಈಗ ರೀಸೆಂಟ್ ಆಗಿರೋ ಐದನೇ Hanakasu aayoga ಕರ್ನಾಟಕದಲ್ಲಿ ಎಷ್ಟನೇ Hanakasu aayoga? ಐದನೇ Hanakasu aayoga. ಅದನ್ನು ನೋಡ್ತಾ ಹೋಗೋಣ. ನೋಡಿ, ಇವರು ರಾಜ್ಯದ ಹಣಕಾಸು ಆಯೋಗದ ಅಧ್ಯಕ್ಷರುಗಳು. ಅರ್ಥಾತ್ ಒಂದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಅದು ಜಿ ತಿಮ್ಮಯ್ಯ. ಎರಡನೇದ ಅಧ್ಯಕ್ಷರು ಯಾರು ಅಂದ್ರೆ KP Surendranath. ಮೂರನೇದು ಎಸ್ ಎ ಕುಡ್ಗಿ, ನಾಲ್ಕನೇದು CG Chinnaswamy. ಇವಾಗ ರೀಸೆಂಟ್ ಆಗಿರೋರು ಅಂದ್ರೆ ಐದನೇ Hanakasu aayoga ಕರ್ನಾಟಕದಲ್ಲಿ ಕಂಡು ಬರೋದು ಐದನೇ Hanakasu aayoga. ಆ ನಿಟ್ಟಿನಲ್ಲಿ ಕಂಡು ಬಂದವರು ಯಾರಪ್ಪ ಅಧ್ಯಕ್ಷರು ಇವಾಗ ರೀಸೆಂಟ್ ಆಗಿರೋರು ಅಂದ್ರೆ ಅದು ಸಿ ನಾರಾಯಣ ಸ್ವಾಮಿ ಅಂತ. ಅರ್ಥಾತ್ ಈ ರೀತಿ ನೆನಪಿಟ್ಕೋಬಹುದು. ಇವೇನು ಐದು ನೆನಪಿಡೋದು ನಿಮ್ಗೆ ದೊಡ್ಡ ಕಷ್ಟ ಅಲ್ಲ. ಅರ್ಥಾತ್ ಇದಕ್ಕೇನು ಕೋಡ್ ಬೇಡ, ಬೇಕಾದ್ರೆ ಮಾಡ್ಕೊಳ್ಳಿ ನೀವು ಬೇಕಾದ್ರೆ. ಅರ್ಥ ಆಯ್ತು. ಇನ್ನು ತದನಂತರ ಈ ಒಂದು 15ನೇ Hanakasu aayoga ಏನ್ ಕೇಂದ್ರದಲ್ಲಿ ಐತಲ್ಲ, ಈ 15ನೇ Hanakasu aayoga ಯಾವ ರೀತಿಯಾಗಿ ಅಂದ್ರೆ ಯಾವ ರೀತಿಯಾಗಿ ಒಂದು ತೆರಿಗೆ ಪಾಲನ್ನ ಯಾವ ಯಾವ ಕ್ಷೇತ್ರದ ಆಧಾರದ ಮೇಲೆ ನಾವು ಹಂಚಿಕೆ ಮಾಡಬೇಕು ಅನ್ನೋದನ್ನ ಈ 15ನೇ Hanakasu aayoga ಅನ್ನೋದು ನಮ್ಗೆ ತಿಳಿಸ್ಕೊಡುತ್ತೆ.
ಅಂದ್ರೆ ಅದು ಯಾವ ರೀತಿಯಾಗಿ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮೊದಲನೇದು 2000 ಅಂದ್ರೆ 14ನೇ Hanakasu aayoga, ಅರ್ಥಾತ್ 14ನೇ ಹಣಕಾಸು ಆಯೋಗದಲ್ಲಿ ಈ ಒಂದು ಕೇಂದ್ರದಿಂದ ರಾಜ್ಯಕ್ಕೆ ಸಿಗುವಂತಹ ಒಂದು ತೆರಿಗೆಯ ಪಾಲು 42% ಇತ್ತು. ಆದ್ರೆ 15ನೇ ಹಣಕಾಸು ಆಯೋಗದಲ್ಲಿ ಅದನ್ನ 41% ಮಾಡಿದ್ದಾರೆ. ಇನ್ನು 1% ಎಲ್ಲಿ ಹೋದಪ್ಪ ಅಂತ ಆದ್ರೆ, ಇನ್ನು 1% ಎಲ್ಲಿ ಹೋದ ಅಂದ್ರೆ ಅದನ್ನ ಕೇಂದ್ರಾಡಳಿತ ಪ್ರದೇಶಗಳಿಗೆ, ಕೇಂದ್ರಾಡಳಿತ ಪ್ರದೇಶಗಳಿಗೆ ಕೊಡಲಾಗಿದೆ ಅಭಿವೃದ್ಧಿಯ ಒಂದು ಉದ್ದೇಶದಿಂದಾಗಿ. 14ನೇ Hanakasu aayoga ಇದ್ದಂತ ಸಂದರ್ಭದಲ್ಲಿ ರಾಜ್ಯಕ್ಕೆ 42% ಒಂದು ತೆರಿಗೆಯ ಪಾಲನ್ನ ನೀಡಲಾಗುತ್ತಿತ್ತು. ಆದರೆ 15ನೇ ಹಣಕಾಸು ಆಯೋಗದ ಪ್ರಕಾರ ಅದನ್ನು 41%ಗೆ 1% ಇಳಿಕೆ ಮಾಡಿದ್ದಾರೆ. ಅದನ್ನ ಆ 1% ಅನ್ನ ಕೇಂದ್ರಾಡಳಿತ ಪ್ರದೇಶಗಳಿಗೆ ನೀಡಲಾಗುತ್ತೆ ಅಭಿವೃದ್ಧಿಯ ಒಂದು ಕೇಂದ್ರಾಡಳಿತ ಪ್ರದೇಶಗಳ ಒಂದು ಅಭಿವೃದ್ಧಿಯ ಉದ್ದೇಶದಿಂದಾಗಿ ಅಂತ. ಈ ಒಂದು ಯಾವ ಒಂದು ಬೇಸ್ ಮೇಲೆ, ಯಾವುದರ ಒಂದು ಆಧಾರದ ಮೇಲೆ ಈ ಒಂದು Hanakasu aayoga ಅನ್ನೋದು ತೆರಿಗೆಯ ಒಂದು ಪಾಲನ್ನ ರಾಜ್ಯಗಳಿಗೆ ವಿತರಣೆ ಮಾಡುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜನಸಂಖ್ಯೆ ಅಂತ. ಈ ಜನಸಂಖ್ಯೆಯ ಆಧಾರದ ಮೇಲೆ ಈ ಒಂದು Hanakasu aayoga ಅನ್ನೋದು ಒಂದು ತೆರಿಗೆಯನ್ನ ಪಾಲನ್ನ ನೀಡುತ್ತೆ ರಾಜ್ಯಗಳಿಗೆ. ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಆಧಾರದ ಮೇಲೆ ಅಂದ್ರೆ ಅದು 15% ಅಂತ. ಎಷ್ಟು ಪರ್ಸೆಂಟ್? 15% ಅಂತ. ಇನ್ನ ಭೂಮಿಯ ಆಧಾರದ ಮೇಲೆ ಅಥವಾ ಭೂಕ್ಷೇತ್ರದ ಆಧಾರದ ಮೇಲೆ ಅಂತ, ಭೂಕ್ಷೇತ್ರದ ಆಧಾರದ ಮೇಲೆ 15% ನೀಡಲಾಗುತ್ತೆ. ಎಷ್ಟು? 15% ನೀಡಲಾಗುತ್ತೆ ಅಂತ. ಇನ್ನ ಪರಿಸರ ಮತ್ತು ಜೀವ ಪರಿಸರಕ್ಕೆ ಸಂಬಂಧಪಟ್ಟಿದ್ದ ಅರಣ್ಯ ಮತ್ತು ಜೀವ ಪರಿಸರಕ್ಕೆ ಸಂಬಂಧಪಟ್ಟಂತೆ 10% ನೀಡಲಾಗುತ್ತೆ. ಅದೇ ರೀತಿಯಾಗಿ ಇನ್ನು ಆದಾಯದ ಆಧಾರದ ಮೇಲೆ 45% ಅನ್ನು ನೀಡಲಾಗುತ್ತೆ. ಅದೇ ರೀತಿಯಾಗಿ ಜನಾಂಗೀಯ ನಿರ್ವಹಣೆಗಾಗಿ, ಈ ಒಂದು ಜನಾಂಗೀಯ ನಿರ್ವಹಣೆಗಾಗಿ ಎಷ್ಟು? 12.5. ಅದೇ ರೀತಿಯಾಗಿ ಒಂದು ತೆರಿಗೆಯನ್ನು ವಸೂಲಿ ಮಾಡಿರ್ತೇವಲ್ಲ, ಆ ತೆರಿಗೆ ವಸೂಲಾತಿಗಾಗಿ ಅಂದ್ರೆ ಈ ಒಂದು ತೆರಿಗೆ ವಸೂಲಿಗಾಗಿ 2.5 ಅಷ್ಟು ಕೊಡಲಾಗುತ್ತೆ ಅಂತ. ಈ ಆಧಾರದ ಮೇಲೆ Hanakasu aayoga ಅನ್ನೋದು, ಕೇಂದ್ರದ Hanakasu aayoga ಅನ್ನೋದು ರಾಜ್ಯಗಳಿಗೆ ತೆರಿಗೆ ಪಾಲನ್ನ ನೀಡುತ್ತೆ. ಅರ್ಥ ಆಯ್ತು? ಮೊನ್ನೆ ಹೇಳಿದ್ರಲ್ಲ ಈ ಸಿದ್ದರಾಮಯ್ಯನವರು, ಅಂದ್ರೆ ನಮಗೆ ಬರಬೇಕಾದಂತಹ ತೆರಿಗೆ ಪಾಲು, ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾದಂತಹ ತೆರಿಗೆ ಪಾಲು ಕಡಿಮೆ ಇದೆ ಅಂತ, ಅದು ಈ ಆಧಾರದವನ್ನೇ ಇಟ್ಕೊಂಡು ಕಡಿಮೆ ಇದೆ ಅಂತ ಹೇಳಿದ್ದಾರೆ ಅವರು. ಅರ್ಥ ಆಯ್ತು? ಜನಸಂಖ್ಯೆಗೆ ಒಂದು ಆ ಭೂ ಪ್ರದೇಶದಲ್ಲಿ, ಆ ಒಂದು ರಾಜ್ಯದ ಒಂದು ಭೂ ಪ್ರದೇಶದ ಆಧಾರದ ಮೇಲೆ ಇರುವಂತಹ ಒಂದು ಜನಸಂಖ್ಯೆಗೆ 15% ಮತ್ತು ಭೂಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ 15% ಏನ್ ಮಾಡಬೇಕು, ತೆರಿಗೆಯನ್ನ ನೀಡಬೇಕು ಬಂದಂತ ಆದಾಯದಲ್ಲಿ. ಅದೇ ರೀತಿಯಾಗಿ ಅರಣ್ಯ ಮತ್ತು ಜೀವ ಪರಿಸರಕ್ಕಂತ 10% ನೀಡಬೇಕು. ಮತ್ತು ಆದಾಯದ ಗಳಿಕೆಗಾಗಿ, ಆದಾಯವನ್ನು ಗಳಿಸಿದ್ದಕ್ಕಾಗಿ ಅವ್ರಿಗೆ ಎಷ್ಟು ನೀಡಬೇಕು, 45% ನೀಡಬೇಕು. ಇನ್ನು ಜನಾಂಗೀಯ ನಿರ್ವಹಣೆಗಾಗಿ 12.5ರಷ್ಟು ಏನು ಮಾಡಬೇಕು ಅಂದ್ರೆ ಒಂದು ತೆರಿಗೆಯ ಪಾಲನ್ನ ನೀಡಬೇಕು. ಅದೇ ರೀತಿಯಾಗಿ ತೆರಿಗೆ ವಸೂಲಿ ಮಾಡಿದ್ದಕ್ಕಾಗಿ 2.5ರಷ್ಟು ಏನ್ ಮಾಡಬೇಕು, ಒಂದು ತೆರಿಗೆಯ ಪಾಲನ್ನ ನೀಡಬೇಕು. ಇದು 15ನೇ Hanakasu ಆಯೋಗದ ಒಂದು ತೆರಿಗೆಯ ಪಾಲು ಎಷ್ಟು ಪ್ರಮಾಣದಲ್ಲಿ, ಯಾವ ರಾಜ್ಯಕ್ಕೆ ಎಷ್ಟು ಪ್ರಮಾಣದಲ್ಲಿ, ಯಾವ ಆಧಾರದ ಮೇಲೆ ನೀಡಬೇಕು ಅನ್ನೋದನ್ನ ಇದು 15ನೇ ಹಣಕಾಸು ಆಯೋಗದ ಒಂದು ಅಂಕಿಅಂಶ ಅಂತ ಅರ್ಥಾತ್. 15ನೇ ಹಣಕಾಸು ಸಂಬಂಧಪಟ್ಟಂತಹ ಒಂದು ಜನಸಂಖ್ಯೆ ಆಧಾರದ ಮೇಲೆ, ಭೂಕ್ಷೇತ್ರದ ಆಧಾರದ ಮೇಲೆ, ಅರಣ್ಯ ಮತ್ತು ಜೀವ ಪರಿಸರಕ್ಕೆ ಸಂಬಂಧಪಟ್ಟ ಆದಾಯಕ್ಕೆ ಸಂಬಂಧಪಟ್ಟದ್ದು, ಅದೇ ರೀತಿಯಾಗಿ ಜನಾಂಗೀಯ ನಿರ್ವಹಣೆ, ಅದೇ ರೀತಿಯಾಗಿ ತೆರಿಗೆ ವಸೂಲಾತಿ, ಈ ಸಂಬಂಧಪಟ್ಟಂತೆ ಒಂದು ಕ್ಷೇತ್ರ, ಒಂದು ರಾಜ್ಯಕ್ಕೆ ಈ ಆಧಾರದ ಮೇಲೆ ಅವರಿಗೆ ತೆರಿಗೆಯನ್ನ, ಒಂದು ತೆರಿಗೆಯ ಪಾಲನ್ನ ನೀಡಬೇಕು ಅನ್ನೋದು 15ನೇ Hanakasu ಆಯೋಗ ಅನ್ನೋದು ನಮಗೆ ತಿಳಿಸ್ಕೊಟ್ಟಿದೆ. ಅರ್ಥ ಆಯ್ತು? ನಿಮ್ಗೊಂದು ಕ್ವಶನ್ ಕೇಳಬಹುದು, ಅಂದ್ರೆ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ. ಅರವಿಂದ್ ಪನಗಾರಿಯ, ನೆನ್ಪಿಟ್ಕೊಳ್ಳಿ. ನಾ ಹೇಳಿದ್ನಲ್ಲ ಆಗಲೇ 16 ಹಣಕಾಸು ಆಯೋಗದ ಅಧ್ಯಕ್ಷರುಗಳನ್ನ. ಅರ್ಥ ಆಯ್ತು? ಇನ್ನ ನೆಕ್ಸ್ಟ್ ಏನ್ ನೋಡೋಣ ಅಂದ್ರೆ ಇನ್ನೊಂದು ಬಿಟ್ಟೆ ನಾನು, ಅಲ್ಲೇ ಹೇಳಬೇಕಾಗಿತ್ತೇನೋ ಗೊತ್ತಿಲ್ಲ. ಅವರು ಕೇಳ್ತಾರೆ, ಏನ್ ಕೇಳ್ತಾರೆ ಅಂದ್ರೆ ಒಂದು ಉದಾಹರಣೆ ಅಂದ್ರೆ ಒಂದು 10ನೇ ಹಣಕಾಸು ಆಯೋಗದ ಒಂದು ಕಾಲಾವಧಿಯನ್ನ ಬರೆಯಿರಿ, ಅಥವಾ 1ನೇ ಹಣಕಾಸು ಆಯೋಗದ ಒಂದು ಕಾಲಾವಧಿಯನ್ನ ಬರೆಯಿರಿ ಅಂತ, ಅಥವಾ ಕೇಂದ್ರದ 1ನೇ ಹಣಕಾಸು ಆಯೋಗದ ಒಂದು ಕಾಲಾವಧಿಯನ್ನ ತಿಳಿಸಿ ಅಂತ ಕೇಳಬಹುದು, ಅಥವಾ 16ನೇ ಹಣಕಾಸು ಆಯೋಗದ ಒಂದು ಅವಧಿಯನ್ನ ಬರೆಯಿರಿ ಅಂತ ಕೇಳಬಹುದು. ಆ ನಿಟ್ಟಿನಲ್ಲಿ ನೀವು ಯಾವ ರೀತಿಯಾಗಿ ಅದನ್ನು ಬರಿಬೇಕು ಅಂದ್ರೆ ಒಂದನೇದನ್ನ ನೆನಪಿಟ್ಕೊಡ್ರಿ ಸಾಕು. ಯಾವುದು ಒಂದನೇ ಯಾವಾಗ ಆರಂಭ ಆಗೈತೆ ಅಂದ್ರೆ 1952, 1952, 52ರಿಂದ 5 ವರ್ಷ ಲೆಕ್ಕ ಮಾಡ್ರಿ, 53, 54, 55, 56, 57.
ಹೌದಾ? ಅಂದ್ರೆ 1957. ಇದು 1957ರಿಂದ ಎರಡನೇದು. 1957ರಿಂದ ಮತ್ತೆ ಲೆಕ್ಕ ಮಾಡೋದು 57, 58, 59, 60, 61, 62. ಎಷ್ಟು? 1962. ಅರ್ಥಾತ್ ಈ ರೀತಿಯಾಗಿ ನೀವೇ ಮಾಡಬೇಕು, ಲೆಕ್ಕ ಹಾಕಂತ ಹೋಗ್ಬೇಕಷ್ಟ. ಐದೈದು ವರ್ಷ, ಐದೈದು ವರ್ಷ, ಐದೈದು ವರ್ಷ. ಅವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಹಣಕಾಸು ಆಯೋಗದ ಕಾಲಾವಧಿ ಅನ್ನೋದು ಸಿಗುತ್ತೆ. ಅರ್ಥ ಆಯ್ತು? ಈ ಹಣಕಾಸು ಆಯೋಗಕ್ಕೆ ಸಂಬಂಧಪಟ್ಟಂತ ಅನೇಕ ವಿಷಯಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ.